ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ಒಂದು ನಾನು ರೆಸ್ಟೋರೆಂಟ್ ಶೈಲಿನಲ್ಲಿ, ಧಾಬಾ ಸ್ಟೈಲಿನಲ್ಲಿ ಒಂದು ಚಿಕನ್ ಗ್ರೇವಿಯನ್ನು ಮಾಡಿದ್ವಿ. ಈ ಒಂದು ಗ್ರೇವಿ ನೋಡ್ರಿ, ತಿಂದರೆ ಒಳ್ಳೆ ವಾವ್ ಅನ್ಬೇಕು ಅಂಥ ಒಂದು ಟೇಸ್ಟ್ ಆದಂತಹ, ತುಂಬ ಒಂದು ಬೇಗವಾಗುವಂಥದ್ದು, ಸುಲಭವಾಗಿ ಆಗುವಂಥದ್ದು, ತುಂಬ ದುಬಾರಿಯಲ್ಲಿ ಸಿಗುವಂಥದ್ದು ಚಿಕನ್ ಗ್ರೇವಿಯನ್ನು ನಾವು ಇವತ್ತು ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ. ಇದನ್ನು ಹೇಗೆ ಮಾಡಿದ್ದೀವಿ ಅಂತೇಳಿ ನೋಡ್ಕೊಳ್ಳೋಣ. ನೋಡ್ರಿ, ನಾವು ವಾವ್ ಅಂತ ಅನ್ಬೇಕು ಅಂಥ ಒಂದು ಚಿಕನು ತುಂಬ ಚೆನ್ನಾಗಿರುತ್ತೆ. ವಾವ್ ಅಂದರೆ ನೋಡ್ರಿ, ಒಳ್ಳೆ ಒಂದು ಟೇಸ್ಟ್ ಆದಂಥದ್ದು ಅಂಥೇಳಿ ನಮ್ಮ ಕಡೆಗೆ ಅರ್ಥ. ಈ ಒಂದು ಚಿಕನನ್ನು ಇವತ್ತು ತುಂಬ ಸುಲಭವಾದಂಥ ವಿಧಾನದಲ್ಲಿ ಮಾಡೋಣ. ಇಲ್ಲಿ ನಾವು ಈಗ ಚಿಕನು ಒಂದು ಕೆ ಜಿ ಚಿಕನನ್ನು ಇಟ್ಕೊಂಡಿದ್ದೀನಿ ರೀ. ಇವಾಗ ನಾವು ಇದನ್ನು ಒಳ್ಳೆ ಒಂದು ರೆಸ್ಟೋರೆಂಟು ಧಾಬಾ ಶೈಲಿಯೊಳಗೆ ಸೀಕ್ರೆಟಾಗಿ ಒಂದು ಚಿಕನ್ ಗ್ರೇವಿಯನ್ನು ಮಾಡೋದನ್ನು ಇವತ್ತು ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿಗೆ, ಚಪಾತಿಗೆ ಮತ್ತು ಪರೋಟ, ರುಮಾಲಿ ರೊಟ್ಟಿ ಅಂತ ನೋಡ್ರಿ, ನಾನ್ ಅಂತಾರಲ್ಲ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪ ನಮ್ಮದು ಆಯಿಲ್ ಬಿಸಿ ಆಗ್ತಾ ಇದ್ದಾಗೆ ನಾನಿಲ್ಲಿ ಅರ್ಧ ಚಮಚ ಸೋಂಪು, ಒಂದು ಚಮಚ ಜೀರಿಗೆ, ಒಂದು ಏಳರಿಂದ ಎಂಟು ಲವಂಗ, ಇದನ್ನು ಎಲ್ಲ ಏಲಕ್ಕಿ ಒಂದು ನಾಲ್ಕು, ಸ್ವಲ್ಪನೇ ಚಕ್ಕೆಯನ್ನು ಇಟ್ಕೊಂಡಿದ್ದೇನೆ. ನಮ್ಮದು ಆಯಿಲ್ ಸ್ವಲ್ಪನೇ ಬಿಸಿ ಆದಾಗೇ ಇದನ್ನು ಹಾಕಿಬಿಡ್ಬೇಕ್ರಿ. ಅಂದರೆ ತುಂಬ ಕಾಯಬಾರ್ದು, ಸ್ವಲ್ಪನೇ ಲೈಟಾಗಿಯೇ ಬಿಸಿ ಆದರೆ ಸಾಕು. ಅಂದರೆ ಇದು ಸೀದ್ ಹೋದಂಗೆ ಆಗಬಾರ್ದು ಮಸಾಲ ಅಂಥೇಳಿ ಆ ಥರ ಹಾಕ್ಕೋಬೇಕಾಗತ್ತೆ ರೀ. ಇದಕ್ಕೇ ನಾನು ಇವಾಗ ಈರುಳ್ಳಿಯನ್ನು ಹಾಕತ್ತಾ ಇದ್ದೇನೆ. ಗ್ರೇವಿ ಅಂದರೆ ಈರುಳ್ಳಿ ಚೆನ್ನಾಗಿರಬೇಕು. ಒಂದು ಇನ್ನೂರು ಗ್ರಾಮ್ ಅಂದರೆ ಮೀಡಿಯಮ್ ಸೈಜಿಂದು ಒಂದು ನಾಲ್ಕು ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡಿದ್ದೇನೆ, ಹಾಕಿದ್ದೀನಿ. ಇವಾಗ ನಾನು ಈ ಈರುಳ್ಳಿಯನ್ನು ಹಾಕಿದ್ದೀನಿ ನೋಡಿರಿ. ಇದನ್ನು ಸ್ವಲ್ಪ ನಾವು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡಬೇಕು. ಇವಾಗ ನಮ್ಮದು ಈರುಳ್ಳಿ ನೋಡಿರಿ ಸ್ವಲ್ಪನೇ ಫ್ರೈ ಆಗಿದೆ. ಮಸಾಲ ಮತ್ತು ಈರುಳ್ಳಿದು ಒಳ್ಳೆ ಘಮ ಬರ್ತಾ ಇದೆ. ಇದಕ್ಕೇ ನಾನು ಒಂದು ಹತ್ತರಿಂದ ಹದಿನಾರು ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಇದು ನಮಗೆ ಗ್ರೇವಿ ಒಳಗೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ, ಹಾಗಾಗಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೇ ನೋಡಿರಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಅಂದರೆ ಇದು ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ. ಇದು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಒಂಥರ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಸಹ ನಾವು ಇದ್ರ ಒಟ್ಟಿಗೆ ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಇವಾಗ ನಮ್ದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಬಾಡಿಸ್ಕೊಂಡಾದ್ಮೇಲೆ ನೋಡಿರಿ, ಇವಾಗ ನಾನಿಲ್ಲಿ ಮೀಡಿಯಮ್ ಸೈಜಿಂದು ಒಂದು ನಾಲ್ಕು ಹುಳಿ ಟೊಮೆಟೊವನ್ನು ತೊಗೊತಿದ್ದೇನೆ. ಹುಳಿ ಟೊಮೆಟೊ, ನಾಟಿ ಟೊಮೊಟೊ, ಇದು ಗ್ರೇವಿಗೆ ಚೆನ್ನಾಗಿರುತ್ತೆ ರೀ. ಇವಾಗ ಇದು ನೋಡಿರಿ, ಇದನ್ನು ಸಹ ಸ್ವಲ್ಪ ಹೊತ್ತು ನಾವು ಬಾಡಿಸ್ಕೋಬೇಕು ಚೆನ್ನಾಗಿ. ಇದ್ರೊಳಗೇನೆ ಸ್ವಲ್ಪ ನಮ್ಮದು ಟೊಮೆಟೊದು ಜ್ಯೂಸಿ ಥರ ಆಗಬೇಕು. ಇವಾಗ ನೋಡ್ಬೋದು, ನಾನು ಒಂದು ಕೆ ಜಿ ಚಿಕನ್ನಿಗೆ ನೋಡ್ರಿ ಒಂದು ಇನ್ನೂರು ಗ್ರಾಮ್ನಷ್ಟು ಮೊಸರನ್ನು ತೊಗೊಂಡಿದ್ದೇನೆ. ಇವಾಗ ನಮ್ಮದು ಟೊಮೆಟೊ ಸ್ವಲ್ಪ ಬೆಂದಂಗೆ ಆಗಿದೆ ರೀ. ಇವಾಗ ನಾವು ಇದಕ್ಕೇ ಮೊಸರನ್ನು ಹಾಕೊಳ್ಳೋಣ. ಇವಾಗ ನಾವು ಇದು ಇನ್ನೂರು ಗ್ರಾಮ್ ಮೊಸರು ಫುಲ್ ಹಾಕಬೇಕು.
ಈಗ ಇದು ಮೊಸರು ಹಾಕಿದ್ಮ್ಯಾಗೆ ನೋಡಿರಿ, ನಾವು ಸ್ವಲ್ಪ ಫ್ಲೇಮು ಸ್ಲೋ ಮಾಡ್ಕೋಬೇಕು, ಸ್ಪೀಡಾಗಿ ಇರಬಾರ್ದು. ಇದನ್ನು ಇದ್ರ ಒಟ್ಟಿಗೆ ಚೆನ್ನಾಗಿ ನಾವು ರೆಸ್ಟೋರೆಂಟ್ನಲ್ಲಿ ಸಾಫ್ಟಾಗಿ ಮತ್ತು ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ತಿನ್ನಬೇಕಾದ್ರೆ ಇನ್ನೂ ತಿನ್ನಬೇಕಂತ ಈಗ ಸಹ ಅನಿಸುತ್ತೆ, ಅಂಥ ಒಂದು ಟೇಸ್ಟ್ ಕೊಡುತ್ತೆ. ತುಂಬ ಯಾವ ಟೇಸ್ಟ್ ಅಂದರೆ ವಾವ್ ಅಂತ ಅನ್ಬೇಕು, ಆ ಥರ ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೇ ನೋಡಿರಿ ಒಂದು ಒಂದು ಟೇಬಲ್ ಸ್ಪೂನಷ್ಟು ಕಲ್ಲು ಉಪ್ಪನ್ನು ಹಾಕ್ತಾಯಿದ್ದೇನೆ. ಇವಾಗ ಇದಕ್ಕೇ ನಾನು ಸ್ವಲ್ಪನೇ ಅರಿಶಿನವನ್ನು ಹಾಕ್ತಾಯಿದ್ದೇನೆ ರೀ. ಇದು ಒಂದು ಎರಡು ನಿಮಿಷಗಳ ಕಾಲ ನಾವು ಸ್ಲೋ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಸಾಕು. ಇವಾಗ ಇದಕ್ಕೇ ನೋಡಿರಿ ನಾನು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಇದ್ದೇನೆ. ಒಂದೆರಡು ಚಮಚ ಹಾಕ್ತೀನಿ. ಇವಾಗ ಒಂದೆರಡು ಚಮಚ ಅಚ್ಚ ಖಾರದ ಪುಡಿ. ಇವಾಗ ಇದಕ್ಕೇ ನೋಡಿರಿ ನಾನು ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ ರೀ. ಸ್ವಲ್ಪನೇ ನಾವು ಇದ್ರ ಒಟ್ಟಿಗೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು ಸ್ಲೋ ಫ್ಲೇಮ್ನಲ್ಲೇ. ಇವಾಗ ನೋಡ್ಬೋದು ನಾನು ಇದಕ್ಕೇ ಒಂದೆರಡು ಗಡ್ಡೆ ದೊಡ್ಡದು ಬೆಳ್ಳುಳ್ಳಿ, ಒಂದು ಸ್ವಲ್ಪನೇ ಅಂದರೆ ಶುಂಠಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ, ಶುಂಠಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು ನಮ್ಮದು ಕಲರ್ ನೋಡ್ರಿ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ಇದಕ್ಕೇ ನಾನು ಒಂದು ಕಾಲು ಪೀಸ್ನಷ್ಟು ಕಾಯಿ ತುರಿಯನ್ನು ಹಾಕೋತಾ ಇದ್ದೇನೆ. ಇದು ಆಪ್ಷನ್ನು, ಹಾಕೊಂಡ್ರೆ ಹಾಕೋಬೋದು, ಇಲ್ಲ ಅಂತಂದರೆ ಡೈರೆಕ್ಟು ಇದೇನು ನಾನು ಮಸಾಲವನ್ನು ಫ್ರೈ ಮಾಡಿದ್ದೀನಿ ಅಷ್ಟೇ ಹಾಕ್ಕೋಬೋದು. ನಾನು ಸ್ಟೌವನ್ನು ಆಫ್ ಮಾಡ್ತಾಯಿದ್ದೀನಿ. ಇದು ಫ್ರೆಶ್ ಕಾಯನ್ನು ಹಾಕಿದ್ದೀನಿ ನೋಡಿರಿ, ಜಸ್ಟ್ ಇದರೊಳಗೆ ಮಿಕ್ಸ್ ಆದರೆ ಸಾಕು, ಅದಕ್ಕೆ ನಾನು ಆಫ್ ಮಾಡಿದ್ದೇನೆ. ಇದಕ್ಕೆ ನೋಡಿರಿ ಸ್ವಲ್ಪನೇ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಈ ಥರ ನಾವು ಹಸಿದು ಮೇಲೆ ಹಾಕಿದಾಗ. ಇವಾಗ ಸ್ವಲ್ಪ ನಮ್ಮದು ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ, ಸ್ವಲ್ಪ ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಇದಕ್ಕೆ ಮಸಾಲ ಒಂದೆರಡು ಚಕ್ಕೆ, ಸ್ವಲ್ಪ ಲವಂಗ, ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ಮೂರು ಸಣ್ಣ ಬಿರಿಯಾನಿ ಎಲೆ ಹಾಕ್ತಾ ಇದ್ದೇನೆ ರೀ. ಇವಾಗ ನಮ್ಮದು ಮಸಾಲ ಫ್ರೈ ಆಗ್ತಾ ಇದ್ದಾಗೇ ಒಂದು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ, ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ. ನಾವು ಇದನ್ನು ಈರುಳ್ಳಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಇದ್ರ ಜೊತೆಗೆ ಸ್ವಲ್ಪನೇ ನಾವು ಇದು ಒಳ್ಳೆಯ ಒಂದು ಗೋಲ್ಡನ್ ಬ್ರೌನ್ ಬರೋ ತನಕನೂ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ ನಮ್ಮದು ಸ್ವಲ್ಪನೇ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ. ಇಷ್ಟಾದರೆ ಸಾಕು ನಮಗೆ. ಈಗ ನಾನು ಚಿಕನನ್ನು ಈ ಥರ ನೀರು ಸ್ವಲ್ಪ ಎಳಿಲಕ್ಕಂತೇಳಿ ಹಾಕಿಟ್ಕೊಂಡಿದ್ದೇನೆ. ಇವಾಗ ನಾನು ಚಿಕನನ್ನು ಹಾಕ್ತಾ ಇದ್ದೇನೆ. ಇವಾಗ ಇದನ್ನು ಇದ್ರ ಒಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಸ್ವಲ್ಪನೇ ನಾವು ಇದಕ್ಕೇ ಅರಿಶಿನವನ್ನು ಹಾಕ್ಕೊಳ್ಳೋಣ ರೀ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪನೇ ನಮ್ಮದು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ ರೀ. ಇವಾಗ ನಾವು ಮುಚ್ಚಳವನ್ನು ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ನಮ್ಮದು ಮಸಾಲ ಇದು ನಮಗೆ ಫುಲ್ಲು ತಣ್ಣಗಾಗಿದೆ. ಇವಾಗ ನಾನು ಇದಕ್ಕೇ ಹಾಕೋತಾ ಇದ್ದೀನಿ ಎಲ್ಲವನ್ನು. ಇವಾಗ ನಾನು ಎಲ್ಲವನ್ನು ಹಾಕ್ಕೊಂಡಿದ್ದೇನೆ ರೀ. ಇದಕ್ಕೇ ನಾನು ಸ್ವಲ್ಪನೇ ನೀರನ್ನು ಹಾಕೋತಾ ಇದ್ದೀನಿ. ಅಂದರೆ ಮಿಕ್ಸಿ ಸ್ವಲ್ಪ ಓಡಬೇಕು ನೋಡಿರಿ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಲೋಟದಷ್ಟು, ಸಣ್ಣ ಲೋಟ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ ನೈಸಾಗಿಯೇ. ಇವಾಗ ನಮ್ಮದು ಚಿಕನು ಒಂದು ಐದು ನಿಮಿಷ ಆಗಿದೆ ನೋಡ್ಬೋದು. ಅಂದರೆ ಚೆನ್ನಾಗಿ ಬೆಂದಿದೆ. ಅಂದರೆ ನಾನು ನೀರು ನೀರು ಹಾಕಲಿಲ್ಲ, ನಾವು ಚಿಕನ್ದು ನೀರೇ ಇದನ್ನು ಈ ಥರ ಬಿಟ್ಕೊಂಡಿದೆ. ಇವಾಗ ನಾನು ಇದನ್ನು ರುಬ್ಬಿದನ್ನು ಮಸಾಲೆ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ನಾವು ಮಸಾಲೆ ಹಾಕಿದ್ದೇವೆ ನೋಡಿರಿ. ಮಸಾಲೆ ಹಾಕಿದ್ಮ್ಯಾಗೆ ಇದ್ರ ಜೊತೆಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸಬೇಕು. ಸ್ವಲ್ಪ ಗಟ್ಟಿ ಆಗ್ತಿತ್ತಂದರೆ ಸ್ವಲ್ಪನೇ ನೀರು ಹಾಕಿ ಜಾರ್ ತೊಳ್ಕೊಂಡು ಹಾಕ್ತಾಯಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ನಾಲ್ಕು ನಿಮಿಷ ಆಗಿದೆ ನೋಡ್ಬೋದು. ಇವಾಗ ಒಂದು ಸತಿ ನಾವು ಮಿಕ್ಸ್ ಮಾಡೋಣ ರೀ. ನಮ್ದು ಇವಾಗ ಇವಾಗ ನಮ್ಮದು ಚಿಕನ್ ಗ್ರೇವಿ ರೆಡಿ ಆಗಿದೆ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ನಾನು ಇಲ್ಲೇ ತಟ್ಟೆ ಇಟ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು ರೆಸ್ಟೋರೆಂಟು ಧಾಬಾ ಒಳಗೆ ಯಾವ ಥರ ಮಾಡ್ತಾರೆ ಆ ಥರನೇ ನಾವು ಚಿಕನ್ ಗ್ರೇವಿಯನ್ನು ಮಾಡೇವಿ. ಇದನ್ನು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿಯೂ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.